ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ಸ್ನೇಹಿತರೆ, ಈ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಚಾರ ಅದ್ರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ವಿಚಾರ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ second list. KSRTC D COM C second list ಯಾವಾಗ ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅಂತ ನಮ್ಮ ಅಭ್ಯರ್ಥಿಗಳದ್ದು ತುಂಬ ಕುತೂಹಲಕಾರಿ ವಿಷಯ ಅಂತಲೇ ಹೇಳ್ಬೋದು. ಸರ್ ಯಾವಾಗ ಬಿಡ್ತಾರೆ ಸರ್ ಸೆಕೆಂಡ್ ಲಿಸ್ಟು, ಯಾವಾಗ ಬಿಡ್ತಾರೆ ಸರ್, ಎಷ್ಟು ಜನ ಅಬ್ಸೆಂಟ್ ಆಗಿದ್ದಾರೆ ಸರ್, ತುಂಬ ಜನ ಕೇಳ್ತಾ ಇದ್ದೀರಾ. ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇದೆ, ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ. ಸ್ನೇಹಿತರೆ, ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಏನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಇದೇ ತಿಂಗಳು ಕೊನೆಗೆ ಬರುತ್ತೆ ಅಂತ ನಮ್ಮ ಹೆಡ್ ಆಫೀಸಿಂದನೇ ಕೂಡ ನ್ಯೂಸ್ ಇದೆ. ಅರ್ಥ ಆಯ್ತಾ? ಅಂದರೆ ಇದೇ ಜುಲೈ ತಿಂಗಳಲ್ಲಿ ಕೊನೆಗೆ ಬರುತ್ತೆ, 20ನೇ ತಾರೀಕು ನಂತರ ಬರುತ್ತೆ ಅಂತ ಮಾಹಿತಿ ಇದೆ. ಈ ತಿಂಗಳು ಏನಾದರೂ ಮಿಸ್ ಆದರೆ ಸ್ನೇಹಿತರೆ, ಮುಂದಿನ ತಿಂಗಳು ಅಂದರೆ ಆಗಸ್ಟ್ 10ನೇ ತಾರೀಕೊಳಗಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ ಸೆಕೆಂಡ್ ಲಿಸ್ಟು. ಆರಾಮಾಗಿರಿ ಸ್ನೇಹಿತರೆ. ಯಾರ್ಯಾರು ಅರ್ಧ ಮಾರ್ಕ್ಸು, ಒಂದು ಮಾರ್ಕ್ಸು ಅಥವಾ ಸೇಮ್ ಮಾರ್ಕ್ಸ್ ಇದ್ದು ಡೇಟ್ ಆಫ್ ಬರ್ತಲ್ಲಿ ಯಾರ್ಯಾರು ಹೋಗಿದ್ದೀರಾ ಅಭ್ಯರ್ಥಿಗಳು, ಅವ್ರಿಗೆಲ್ಲ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ಟೋಟಲು 409 ಪೋಸ್ಟು ಇವಾಗ ಆಬ್ಸೆಂಟ್ ಲೆಕ್ಕ ನಮಗೆ ಸಿಕ್ಕಿರೋಂಥದ್ದು. ಯಾರು ವರದಿ ಮಾಡ್ಕೊಂಡಿಲ್ಲ ಅಭ್ಯರ್ಥಿಗಳು. ಕೌನ್ಸ್ಲಿಂಗ್ ಅಟೆಂಡ್ ಆಗಿರೋರು 100 ಚಿಲ್ಲರೆ ಏನೋ 109 ಚಿಲ್ಲರೆ ಇದ್ರು ಸ್ನೇಹಿತರೆ. ಕೌನ್ಸ್ಲಿಂಗ್ ಅಟೆಂಡ್ ಆಗಿಲ್ಲದೆ ಇರೋರು 109 ಜನ ಇದ್ರು. ಅರ್ಥ ಆಯ್ತಾ? ಇವಾಗ ಸ್ನೇಹಿತರೆ, ವರದಿ ಮಾಡ್ಕೊಳ್ದೇ ಇರೋರು ಆಯಾಯ ಡಿವಿಷನ್ಗಳಿಗೆ ಹೋಗಿ ವರದಿ ಮಾಡ್ಕೊಳ್ದೇ ಇರೋರು ಟೋಟಲ್ಲು 409 ಜನ ಇರೋದ್ರಿಂದ ಸೆಕೆಂಡ್ ಲಿಸ್ಟು ಆಲ್ಮೋಸ್ಟು ಒಂದು ಮಾರ್ಕ್ಸು, ಅರ್ಧ ಮಾರ್ಕ್ಸು ಅಥವಾ ಒಂದೂವರೆ ಮಾರ್ಕ್ಸು ಯಾರ್ಯಾರ್ದು ಇದೆಯೋ ಎಲ್ಲ ಕ್ಯಾಟಗರಿಯವರು ಸೇರಿ ಎಲ್ರಿಗೂ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಸೆಕೆಂಡ್ ಲಿಸ್ಟ್ ಅಂತೂ ಬಂದೇ ಬರುತ್ತೆ. ಯಾರು ಕೂಡ ಏನೇ ಹೇಳಿದ್ರು ಕೂಡ ತಲೆ ಕೆಡಿಸ್ಕೋಬೇಡಿ. ಅರ್ಥ ಆಯ್ತಾ? ಕೆಲವ್ರಿಗೆ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ. ಯಾಕೆಂದರೆ ಕೆಲವು ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿರೋಂಥವ್ರು, ಆಮೇಲೆ ಮಾಹಿತಿಗಳು ಗೊತ್ತಿಲ್ಲದೆ ಇರೋರು ಏನು ಹೇಳ್ತಿದಾರೆ ಅಂತ ಹೇಳಿದ್ರೆ, ಸೆಕೆಂಡ್ ಲಿಸ್ಟ್ ಬರೋದೇ ಅಲ್ವಂತೆ, ಏ ಸೆಕೆಂಡ್ ಲಿಸ್ಟ್ ಬರಲ್ಲ ಅಂತಪ್ಪ, ನೀವೆಲ್ಲ ತಲೆ ಕೆಡಿಸ್ಕೊಬೇಡಿ ಅಂತ ಪಾಪ ಅಭ್ಯರ್ಥಿಗಳಿಗೆ ಎದುರಿಸ್ತಾ ಇದ್ದಾರೆ. ಪಾಪ ಅವ್ರಿಗೆ ಸೇಮ್ ಮಾರ್ಕ್ಸ್ ಇದ್ರು ಕೂಡ ಡೇಟ್ ಆಫ್ ಬರ್ತಲ್ಲಿ ಹೋಗಿರ್ತಾರೆ, ಅಂಥವ್ರಿಗೆ ತುಂಬ ನಿರಾಶೆ ಆಗುತ್ತೆ. ಅರ್ಥ ಆಯ್ತಾ? ಖಂಡಿತವಾಗ್ಲೂ ಸ್ನೇಹಿತರೆ, ಸೆಕೆಂಡ್ ಲಿಸ್ಟ್ ಬರುತ್ತೆ, ಥರ್ಡ್ ಲಿಸ್ಟ್ ಬಂದೇ ಬರುತ್ತೆ. ಸೆಕೆಂಡ್ ಲಿಸ್ಟ್ ಬರುತ್ತೆ, ಥರ್ಡ್ ಲಿಸ್ಟ್ ಬರುತ್ತೆ. ಅಭ್ಯರ್ಥಿಗಳು ಯಾರು ಕೂಡ ಗಾಬರಿ ಆಗಂಗಿಲ್ಲ, ಎಲ್ಲರೂ ಕೂಡ ಆರಾಮಾಗಿರ್ಬೋದು, ಹೆದರ್ಕೊಳ್ದಂಗೆ ಆರಾಮಾಗಿರ್ಬೋದು. ಅರ್ಧ ಮಾರ್ಕ್ಸ್, ಸೇಮ್ ಮಾರ್ಕ್ಸ್ ಇದ್ದು ಡೇಟ್ ಆಫ್ ಬರ್ತಲ್ಲಿ ಹೋಗಿರೋಂಥವ್ರು, ಅರ್ಧ ಮಾರ್ಕ್ಸಲ್ಲಿ ಹೋಗಿರೋಂಥವ್ರು, ಒಂದು ಮಾರ್ಕ್ಸಲ್ಲಿ ಹೋಗಿರೋಂಥವ್ರು, ನಿಮಗೆಲ್ಲ ಒಳ್ಳೆ ಆಪರ್ಚುನಿಟಿ ಇದೆ. ಯಾಕೆಂದರೆ ಸೆಕೆಂಡ್ ಲಿಸ್ಟ್ ಖಂಡಿತವಾಗ್ಲೂ ಬರುತ್ತೆ, ಖಂಡಿತವಾಗ್ಲೂ ಇದೇ ತಿಂಗಳು ಕೊನೆಗೆ ಬರುತ್ತೆ. ಮಿಸ್ ಆದರೆ ಮುಂದಿನ ತಿಂಗಳು ಆಗಸ್ಟ್ 10ನೇ ತಾರೀಕು ಒಳಗಡೆ, 10ನೇ ತಾರೀಕು ಒಳಗಡೆ 100% ಬರುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವ ಅಗತ್ಯನೇ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ವರದಿ ಮಾಡಿಕೊಳ್ಳದೇ ಇರುವವರ ಸಂಖ್ಯೆ ಟೋಟಲ್ 409.
ಗೊತ್ತಾಯ್ತಾ? ಇನ್ನೂ ಏನಾದರೂ ಬೈ ಚಾನ್ಸ್ NWRTC ಸ್ನೇಹಿತರೆ 1000 ಪೋಸ್ಟ್ ಏನಾದರೂ ಸೇರ್ಪಡೆ ಮಾಡಿಕೊಂಡ್ರೆ ಇನ್ನೂ ತುಂಬ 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 ಖಾಲಿ ಉಳಿಯೋ ಚಾನ್ಸಸ್ ಇರುತ್ತೆ. ಥರ್ಡ್ ಲಿಸ್ಟಲ್ಲೂ ಕೂಡ ಒಂದು ಮಾರ್ಕ್ಸಲ್ಲಿರೋರ್ಗಂತೂ ಇನ್ನೂ 1, 1.5 ಮಾರ್ಕ್ಸ್, 2 ಮಾರ್ಕ್ಸಲ್ಲಿರೋರ್ಗಂತೂ ಇನ್ನೂ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಸೆಲೆಕ್ಷನ್ ಆಗಂತ ಚಾನ್ಸಸ್ ಇರುತ್ತೆ KSRTC ಒಳಗೆ. ಈಗ NWRTC ಅಂತೂ 90% ಸಕ್ಸಸ್ ಆಗಿದೆ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸ್ನೇಹಿತರೆ, 1000 ಪೋಸ್ಟ್ ತಗೊಂಡೇ ತಗೋತಾರೆ ಡ್ರೈವರ. ಯಾರು ಕೂಡ NWRTCಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ನೀವು ಯಾರು ಕೂಡ ಆಶಾಭಾವನೆಯಿಂದಿರಿ, ಯಾರು ಕೂಡ ಧೃತಿಗೆಡಬೇಡಿ. ಖಂಡಿತವಾಗ್ಲೂ 100% 1000 ಪೋಸ್ಟ್ ಅಂತೂ ನಿಮಗೆ ಕಟ್ಟಿಟ್ಟ ಬುತ್ತಿ ಡ್ರೈವರ್ಗೆ. ಅರ್ಥ ಆಯ್ತಾ? NWRTC in case ಏನಾದರೂ NWRTC ತಗೊಂಡ್ರು ಕೂಡ KSRTCಗೂ ಒಳ್ಳೆ ಆಪರ್ಚುನಿಟಿ. ಯಾಕೆಂದರೆ ಇಲ್ಲಿ ಅಭ್ಯರ್ಥಿಗಳು ಕೂಡ ತುಂಬ ಜನ ಹೋಗ್ತಾರೆ. ಇಲ್ಲಿ ಆಲ್ರೆಡಿ ಏಲೆ ಮಂಗಳೂರು, ಪುತ್ತೂರು, ಕೆಲವೊಂದು ಕಡೆ 300-400 ಕಿಲೋಮೀಟ್ರ್ ದೂರ ಡಿಪೋ ಸೆಲೆಕ್ಷನ್ ಮಾಡ್ಕೊಂಡಿರೋಂಥ ಗೋಳು ಹೇಳಕ್ ತೀರ್ದು. ಅವರು ಇವಾಗ ನರಕ ಯಾತನೆಯಲ್ಲಿ ಅನುಭವಿಸ್ತಾ ಇದ್ದಾರೆ. ಅಂದರೆ ನಾನು ಅವ್ರನ್ನ ಆಡ್ಕತಿಲ್ಲ, ಪಾಪ ಅವ್ರಿಗೆ ದೂರ ಆಗ್ಬಿಡ್ತು. ಈಗ ಮನೆ ಪಕ್ಕ ಇದ್ದರೆ ಬೆಳಿಗ್ಗೆ ಡ್ಯೂಟಿಗೆ ಹೋಗಿ ಸಾಯಂಕಾಲ ಮನೆಗೆ ಬರೋ ಈ ಥರ ಇದ್ದಿದ್ರೆ ತುಂಬ ಅನುಕೂಲ ಆಗೋದು ಸ್ನೇಹಿತರೆ. ಎಲ್ರಿಗೂ ಅನುಕೂಲನೇ ಅದು ಕಾಮನಾಗಿ. ಆದರೆ ಅವ್ರ ಫ್ಯಾಮಿಲಿಗಳನ್ನ ಬಿಟ್ಟು, ಹೆಂಡತಿ ಮಕ್ಕಳನ್ನ ಬಿಟ್ಟು, ಅವ್ರ ಕಮಿಟ್ಮೆಂಟ್ನ ಬಿಟ್ಟು, ಅವರು ಜಾಸ್ತಿ ಸ್ಯಾಲ್ರಿ ತಗೋತಿರ್ತಾರೆ, ಅದೆಲ್ಲ ಬಿಟ್ಟು ಇವಾಗ 300-400 ಕಿಲೋಮೀಟ್ರ್ ಹೋಗಿ ಅಲ್ಲಿ ರೂಮ್ ಮಾಡಿಕೊಂಡು ಈ 40 ವರ್ಷದಲ್ಲಿ ಈಗ ಎಲ್ರಿಗೂ ಆಸುಪಾಸಲ್ಲಿ ಎಲ್ಲ 40 ವರ್ಷದಲ್ಲಿ ಇದ್ದೀರಾ ಸ್ನೇಹಿತರೆ. ಎಲ್ಲ 40 ವರ್ಷನೂ ಕೂಡ ಕ್ರಾಸ್ ಆಗಿದ್ದೀರಾ, ಅರ್ಥ ಆಯ್ತಾ? 40 ವರ್ಷನೂ ಕ್ರಾಸ್ ಆಗಿದ್ದೀರಾ. ಇವಾಗ ನೀವು ಬ್ಯಾಚುಲರ್ ಥರ ಲೈಫ್ ಲೀಡ್ ಮಾಡೋದಿದೆಯಲ್ಲ, ತುಂಬ ತುಂಬ ನಿಮಗೆ ಚಾಲೆಂಜಿಂಗ್ ಆಗಿರುತ್ತೆ. ನಿಮಗೆ ಇವಾಗ ಚಾಲೆಂಜು ಈ ಒಂದು ವರ್ಷ ಅಂದಿದೆಯಲ್ಲ, ಒಂದು ವರ್ಷನೂ ಈಗ 400 ಕಿಲೋಮೀಟ್ರಿಂದ ಬಂದಿದ್ದೀರಾ ನೀವು. ಈಗ ನೀವು 5 ವರ್ಷ ತನಕ ಒಂದೇ ಒಂದೇ ಡಿಪೋ, ಒಂದೇ ನೀವು ಪಕ್ಕ ಡಿಪೋಗೆ ಹಾಕ್ಸ್ಕೋಬೋದು ಒಂದು 5 ವರ್ಷ ಆದಮೇಲೆ. ಆದರೆ ಅಂತರ್ನಿಗಮ ಅಂತೂ ಸಿಗಲ್ಲ ನಿಮಗೆ. ನಿಮ್ಗೆ ಕೊಡೋ ಸಂಬಳ ನಿಮ್ಗೆ ಒಂದು ಇದಕ್ಕೂ ಸಾಲಲ್ಲ. ಆ ಥರ ಪರಿಸ್ಥಿತಿಲಿದ್ದಾರೆ ನೀವು. ಇವಾಗ ಕೆಲಸ ಬಿಡಂಗಿಲ್ಲ, ಮಾಡಂಗಿಲ್ಲ ಅನ್ನೋ ಪರಿಸ್ಥಿತಿಲಿದ್ದೀರಾ. ನರ್ಕ ನೋಡಲೇಬೇಕು. ಇದೊಂದು ನರ್ಕದ ಒಂದು ಇದ್ರ ಎಲ್ರಿಗೂ ಹೇಳ್ತಿಲ್ಲ, ಕೆಲವ್ರಿಗೆ ನರ್ಕನೇ ಆಗಿದೆ ಈ ಜಾಬು. ದೂರ ದೂರ ಯಾರ್ಯಾರು ಸೆಲೆಕ್ಷನ್ ತಗೊಂಡಿದ್ದೀರಾ ಅವ್ರಿಗೆ ಈ ಜಾಬು ನರ್ಕನೇ ಆಗಿದೆ. ಕರೆಕ್ಟಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅವರಿಗೆ, ಯಾಕೆಂದರೆ ವರದಿಗಳು ನನಗೆ ಬಂದಿದೆ, ನನಗೂ ಕೂಡ ವಾಸ್ತವವಾಗಿ ಗೊತ್ತು. ಈಗ ಮನೆಗೆ ಬರೋಕ್ಕಾಗಲ್ಲ, ಎಲ್ಲೋ ಊಟ ಇರಲ್ಲ, ಅಲ್ಲೆಲ್ಲೋ ಸರಿಯಾಗಿ ಡಿಪೋಲಿ ಮಲ್ಕೊಳ್ಳೋಕ್ಕೆ ವ್ಯವಸ್ಥೆ ಚೆನ್ನಾಗಿರಲ್ಲ, ಸೊಳ್ಳೆಗಳ ಕಾಟ, ಆಮೇಲೆ ಡ್ಯೂಟಿಗಳು ಕೊಡ್ತಾ ಇಲ್ಲ ಕೆಲವೊಂದು ಡಿಪೋಲಿ. ಕೆಲವೊಬ್ಬರಿಗೆ ಕಂಡಕ್ಟರ್ಗಳು ಡ್ಯೂಟಿ ಬೇಕು, ಕಂಡಕ್ಟರ್ಗಳು ಡ್ಯೂಟಿ ಕೊಡ್ತಾ ಇಲ್ಲ. ಕೆಲವೊಂದು ಡಿಪೋಲಿ ಡ್ರೈವರ್ ಡ್ಯೂಟಿ ಬೇಕು, ಇಲ್ಲ ನೀನು ಕಂಡಕ್ಟರ್ಗೆ ಹೋಗು ಅಂತ ಹೇಳ್ತಾರೆ. ಕೆಲವೊಂದು ಡಿಪೋಗಳಲ್ಲಿ ಇಲ್ಲ ನೀನು ಡ್ರೈವರ್ ಮಾಡು ಅಂತ ಹೇಳ್ತಾರೆ, ಕಂಡಕ್ಟರ್ ಕೊಡಲ್ಲ ಅಂತ ಹೇಳ್ತಾರೆ. ಸದ್ಯಕ್ಕೆ ಕೆಲವೊಂದು ಡಿಪೋಗಳಲ್ಲಿ ಕಂಡಕ್ಟರ್ ಮಾಡು, ಡ್ರೈವರ್ ಕೊಡಲ್ಲ ಅಂತ ಹೇಳ್ತಾರೆ. ಈ ಥರ ಪ್ರಾಬ್ಲಮ್ಸ್ ಇರೋದ್ರಿಂದ ಕೆಲವೊಂದು ಅಭ್ಯರ್ಥಿಗಳಿಗೆ ತುಂಬ ತುಂಬ ಕಷ್ಟ ಆಗ್ತಾ ಇದೆ. ಕೆಲವ್ರು ಹೇಳ್ಕೊತಾ ಇಲ್ಲ ನನಗೆ, ನನ್ನ ಕೈಲಿ.
ನೀವು ಆರಾಮಾಗಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಬೋದು ಸ್ನೇಹಿತರೆ. ನಾನೇನು ಎಲ್ಲೂ ಕೂಡ ಹೆಸರು ಹೇಳಲ್ಲ, ಪಬ್ಲಿಕ್ನು ಮಾಡಲ್ಲ. ನಿಮ್ಗೇನಾದರೂ ಮನಸ್ಸಿಗೆ ಶಾಂತಿ ಅನ್ನೋದು ಏನಾದ್ರು ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಂಚ್ಕೊಳ್ಳಿ. ಏನು ವ್ಯವಸ್ಥೆ ಇದೆ, ಯಾವ ಥರ ಇದೆ ಡಿಪೋ, ಅದಾಗ ಆರಾಮಾಗಿ ನೀವು ಹಂಚ್ಕೋಬೋದು ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ. ಯಾರಿಗೆ ಸ್ಥಳೀಯವಾಗಿ ಸಿಕ್ಕಿದ್ರೆ ಅವರೇ ಪುಣ್ಯವಂತರು. ಅವ್ರಿಗೆ ಸಂಬಳ ಕಮ್ಮಿ ಆದರೂ ಸಿಕ್ಕಿಲ್ಲ, ಜಾಸ್ತಿ ಆದರೂ ಸಿಕ್ಕಿಲ್ಲ, ಅವರೇ ಪುಣ್ಯವಂತರು. ಬೆಳಿಗ್ಗೆ ಹೋಗಿ ಸಾಯಂಕಾಲ ಮನೆಗೆ ಬರ್ತಾರಲ್ಲ ಸ್ನೇಹಿತರೆ, ಅವರೇ ಪುಣ್ಯವಂತರು. ನೀವು ಯಾರು 400 ಕಿಲೋಮೀಟ್ರು ಬಂದು, 500 ಕಿಲೋಮೀಟ್ರ್ ಬಂದು ಇವಾಗ ರೂಮ್ ಮಾಡಿಕೊಂಡು, ಬ್ಯಾಚುಲರ್ ರೂಮ ನೀವೇ ಅಡುಗೆ ಮಾಡಿಕೊಂಡು ಅಥವಾ ಹೊರಗಡೆ ತಿನ್ಕೊಂಡು, ಇವಾಗ ನೀವು ಬಸ್ಸು ಜರ್ನಿ ಮಾಡೋದ್ರಿಂದ ನಿಮ್ಮ ಹೆಲ್ತು ಕೂಡ ಹಾಳಾಗತ್ತ ಚಾನ್ಸಸ್ ಇರ್ತದೆ ಸ್ನೇಹಿತರೆ. ಯಾಕೆಂದರೆ ನೀವು ಟ್ರಾವೆಲ್ ನಿಮ್ಮ ಲೈಫೇ ಇವಾಗ ಟ್ರಾವೆಲ್ ಆಗಿರುತ್ತೆ. ಪ್ರತಿದಿನ ನಿಮ್ಮ ದೇಹ ಟ್ರಾವೆಲ್ ಮಾಡೋದ್ರಿಂದ ಬೇಗ ನೀವು ವಯಸ್ಸಾದಂತೆ ಕಾಣ್ತೀರಾ, ಬೇಗ ಅನಾರೋಗ್ಯ, ನಿಮಗೆ ಡೈಜೆಷನ್ ಆಗಲ್ಲ ಕರೆಕ್ಟಾಗಿ, ಅರ್ಥ ಆಯ್ತಾ? ಆರೋಗ್ಯದಲ್ಲಿ ಏರುಪೇರಾಗ್ಬೋದು, ಏನು ಬೇಕಾರಾಗ್ಬೋದು. ಪ್ರತಿದಿನ 400 ಕಿಲೋಮೀಟ್ರ್ ಡ್ರೈವಿಂಗ್ ಮಾಡೋದ್ರಿಂದ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಪ್ರತಿದಿನ 400 ಕಿಲೋಮೀಟ್ರ್ 500 ಕಿಲೋಮೀಟ್ರ್ ಟ್ರಾವೆಲ್ ಮಾಡೋದ್ರಿಂದ ಆರೋಗ್ಯ ಏರುಪೇರಾಗ್ಬೋದು. ಎಕ್ಸಸೈಸ್ ಇರಲ್ಲ ನಿಮ್ಮ ಬಾಡಿಗೆ, ಬಾಡಿ ದಿನೇ ದಿನೇ ಕಂಟ್ರೋಲ್ ತಪ್ತಿರ್ತದೆ, ಏನು ಬೇಕಾರಾಗ್ಬೋದು. ಅರ್ಥ ಆಯ್ತಾ ಸ್ನೇಹಿತರೆ? ಅದು ಬಿಡಿ. ಇವಾಗಲ್ಲಿ ಈ ವ್ಯವಸ್ಥೆ ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಸ್ಥಳೀಯದವ್ರು ಬಿಟ್ಟು ಈಗ ಅಟ್ಲೀಸ್ಟ್ ಒಂದು 60-70 ಕಿಲೋಮೀಟ್ರ್ ಡಿಪೋ ಸಿಕ್ಕಿದ್ರೆ ಓಕೆ, ಅಂಥವ್ರಿಗೆ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಹೋಗ್ತಾರೆ, ಸಾಯಂಕಾಲ ಬಂದು ಮನೆಗೆ ಹೋಗಿ ಬಂದ್ಬಿಡ್ತಾರೆ. ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಆರಾಮಾಗಿ ಡ್ಯೂಟಿಗೆ ಹೋಗ್ತಾರೆ. ಅವ್ರದ್ದೊಂಥರ ಚೆನ್ನಾಗಿರುತ್ತೆ. ಆದರೆ ದೂರದಿಂದ ಬಂದು ನೀವೆಲ್ಲ ಮನೆ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಈ ಏಜಲ್ಲಿ ಪಾಪ ಇಷ್ಟು ವರ್ಷ ಕಷ್ಟಪಟ್ಟಿರ್ತಾರೆ. ನೀವು ಬ್ಯಾಚುಲರ್ ಲೈಫ್ ಅಂತ ಹೇಳಿದ್ರೆ ಒಂದು 30 ವರ್ಷ ಒಳಗಡೆ ಅಂತ ಅನ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಮದುವೆ ಆದ್ಮೇಲೆ ಆದರೂ ಒಂದು ಸುಖವಾಗಿರೋಣ ಅಂತ ಹೇಳಿದ್ರೆ ದೂರ ದೂರ ಊರಿಗೆಲ್ಲ ಸೆಲೆಕ್ಷನ್ ಆಗಿ ನೀವು ಅಲ್ಲಿ ಡ್ಯೂಟಿ ಮಾಡಿ ಬರೋ 14,000 ಸಂಬಳ ತಗೊಂಡು ನಿಮ್ಮ ಮನೆಗೆ ಅವ್ರು ಕಳಿಸಿ, ನಿಮ್ಮ ಹೆಂಡತಿ ಮಕ್ಕಳ ಆರೋಗ್ಯ ನೋಡ್ಕೊಂಡು, ನಿಮ್ಮ ಮಕ್ಕಳು ಫೀಸ್ಗಳು ಕಟ್ಕೊಂಡು ತುಂಬ ಕಷ್ಟ ಆಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಇನ್ ಕೇಸ್ ಏನಾದರೂ 1000 ಪೋಸ್ಟ್ ಏನಾದರೂ NW ಆದ್ರೂ ಬಿಟ್ಟು ಅಂತ ಹೇಳಿದ್ರೆ, NW ಆದ್ರೆ ಯಾರ್ಯಾರು ಸೆಲೆಕ್ಷನ್ ದಯವಿಟ್ಟು ಹೋಗಿ. ನಾನು ಇಲ್ಲಿ ರಿಕ್ವೆಸ್ಟ್ ಮಾಡ್ತಿಲ್ಲ ನಿಮ್ಮನ್ನ, ನಿಮ್ಮ ಹೆಲ್ತ್ಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ನಾನು ನಿಮಗೆ ಅಡ್ವೈಸ್ ಮಾಡ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ. ನಿಮ್ಮ ಹೆಲ್ತು, ನಿಮ್ಮ ಫ್ಯಾಮಿಲಿಗೋಸ್ಕರ ಅಡ್ವೈಸ್ ಮಾಡ್ತಾಯಿದ್ದೀನಿ. ನಿಮ್ಮ ಯಾವುದೇ ಉದ್ಯೋಗ ಆದ್ರೂ ಸ್ಥಳೀಯವಾಗೇ ಇರಬೇಕು. ನಿಮ್ಮ ಸ್ಥಳೀಯ ನೆಲ, ಅರ್ಥ ಆಯ್ತಾ? ನಿಮ್ಮ ಊಟ, ನಿಮ್ಮ ಜನ ಅಡ್ಜಸ್ಟ್ ಆದರೆ ಮಾತ್ರ ನಿಮ್ಮ ಹೆಲ್ತು ಎಲ್ಲ. ನೀವೆಲ್ಲೋ ಬಂದು ಏನೋ ಮಾಡಿ ಡ್ಯೂಟಿ ಮಾಡೋಕ್ಕಾಗಲ್ಲ, ನೆವರ್. 5,000 ಜಾಸ್ತಿ ಕೊಟ್ರು ನಿಮ್ಮೂರೇ ಆಗಬೇಕು. ಈಗ ಹೇಳ್ತೀವಿ ನೋಡಿ, ಬೆಂಗಳೂರಲ್ಲಿ 25,000 ತಗೊಳೋದಕ್ಕೆ ಊರಲ್ಲಿ 15,000 ತಗೊಂಡ್ರೆ ಬೆಸ್ಟ್ ಅಂತ ಹೇಳಲ್ವಾ? ಊರಲ್ಲಿ 10,000 ತಗೊಂಡ್ರೆ ನೆಮ್ಮದಿಯಪ್ಪ, ನಾನು ಆರಾಮಾಗಿ ಮನೆಗೆ ಹೋಗ್ತೀನಿ, ಬಾಡಿಗೆ ಕಟ್ಟೋದಿಲ್ಲ, ನಮ್ಮ ಒಳ್ಳೆ ಊಟ ಮಾಡ್ತೀನಿ, ನಾ ಮನೆ ಕಡೆ ನಮ್ಮ ತಂದೆ ತಾಯಿ ನೋಡಿಕೊಂಡು ನಮ್ಮ ಹೆಂಡತಿ ಮಕ್ಕಳು ನೋಡಿ ಸುಖವಾಗಿರ್ತೀನಿ ಅಂತ ನಿಮ್ಮ ಮೆಂಟಾಲಿಟಿ ಇದ್ದೇ ಇರುತ್ತೆ. ಆದರೆ ಈ KSRTC job ಅಂತ ಬಂದರೆ ನೀವು ಯಾಕೆ ದೂರ ದೂರ್ಗೆಲ್ಲ ಸೆಲೆಕ್ಷನ್ ಮಾಡ್ಕೊಂಡು ನಾನು ಡ್ಯೂಟಿ ಮಾಡೇ ಮಾಡ್ತೀನಿ ಆ ಥರ ಹುಚ್ಚುತನ ಹಚ್ಕೋತೀರಾ? ಅದಂತೂ ನನಗಂತೂ ಒಂದು ಗೊತ್ತಾಯ್ತಿಲ್ಲ.
ಓಕೆ, NWRTC ಏನಾದರೂ ಇದು 1000 ಪೋಸ್ಟ್ ಕರೆದ್ರೆ ಸ್ನೇಹಿತರೆ, ಖಂಡಿತ ನೀವು ಸೆಲೆಕ್ಷನ್ ಆಗಿರಲ್ಲ, ಬಿಟ್ಟು ಹೋಗಿ. 85,000 ಕೊಟ್ಟು ಕಟ್ಟಿದ್ರು ಸಿಕ್ಕಿಲ್ಲ. ಯಾಕೆಂದರೆ ನೀವು ಲೈಫ್ ಪ್ರಶ್ನೆ ಸ್ನೇಹಿತರೆ. 5 ವರ್ಷ ಅನ್ನೋದಲ್ಲ, ನೀವು ನರ್ಕ ನೋಡ್ಬಿಡ್ತೀರ ನೀವು. 10 ವರ್ಷ ತನಕ ಅಂತರ್ನಿಗಮ ವರ್ಗಾವಣೆ ಇಲ್ಲ 10 ವರ್ಷ ತನಕ. ಸುಮ್ಮನೆ ನರಕದಲ್ಲಿ ಬೇಯೋದ್ಕಿಂತ ಆರಾಮಾಗಿ ಆ ಥರ ಕಾನೂನು ಇದ್ದರೆ, ಕಾನೂನು 85,000 ಕಟ್ಟಲೇಬೇಕಪ್ಪ ನೀನು ಅಂತ ಹೇಳಿದ್ರೆ ಕಟ್ಬಿಟ್ಟು ಆರಾಮಾಗಿ ಹೋಗ್ಬಿಡಿ, ಸಾಲ ಸೂಲ ಮಾಡಿ. ಅರ್ಥ ಆಯ್ತಾ? ಈ ನರ್ಕದಲ್ಲಿ ನೀವು ಇರಕ್ಕೆ ಹೋಗ್ಬೇಡಿ. ನೀವು ಜಾಸ್ತಿ ದಿನನೂ ಬಾಳಲ್ಲ ಈ ಥರ ಇದ್ದರೆ. ಅರ್ಥ ಆಯ್ತಾ? ಇದಂತೂ ಸತ್ಯ. ಸೆಕೆಂಡ್ ಲಿಸ್ಟ್ ಅಂತೂ ಬಂದೇ ಬರುತ್ತೆ ಈ ತಿಂಗಳು ಕೊನೆಗೆ. ಅಭ್ಯರ್ಥಿಗಳಿಗೆ ಆಲ್ಮೋಸ್ಟ್ ಎಲ್ಲ ಡಿಪೋಲು ಖಾಲಿ ಇರೋದ್ರಿಂದ ಸೆಕೆಂಡ್ ಲಿಸ್ಟಲ್ಲಿ ಸ್ಥಳೀಯವಾಗಿ ಅಭ್ಯರ್ಥಿಗಳಿಗೆ ಸಿಗ್ಬೋದು ಡಿಪೋಗಳು, ಅದು ಹೇಳೋಕ್ಕಾಗಲ್ಲ. ಸಿಗ್ತಾರ್ಗಂತೂ ಅದೃಷ್ಟ. ಈಗ ಪುತ್ತೂರು ಡಿವಿಷನ್ ಮತ್ತು ಮಂಗಳೂರು ಡಿವಿಷನ್ನು ಅದರಲ್ಲಿ ತುಂಬ ಜಾಸ್ತಿ ಇದೆ. ಬಿಟ್ಟರೆ ಎಲ್ಲದರಲ್ಲೂ ಕಡಿಮೆ ಇರೋದ್ರಿಂದ ನಿಮಗೆ ನೋಡೋಣ ಮುಂದೆ ಯಾವ ಥರ ಸೆಲೆಕ್ಷನ್ ಆಯ್ತೀರಾ ಅಂತ. ಖಂಡಿತವಾಗ್ಲೂ ಸೆಲೆಕ್ಷನ್ ಆಗ್ಬೋದು. ಖಂಡಿತ ಸೆಕೆಂಡ್ ಲಿಸ್ಟ್ ಬರುತ್ತೆ. NWRTCನೂ ಬರುತ್ತೆ, KSRTCನೂ ಸೆಕೆಂಡ್ ಲಿಸ್ಟ್ ಇದೇ ತಿಂಗಳು ಬರುತ್ತೆ, ಇಲ್ಲ ಮುಂದಿನ ತಿಂಗಳು ಆಲ್ಮೋಸ್ಟ್ 10ನೇ ತಾರೀಕೊಳಗೆ ಅಥವಾ 15ನೇ ತಾರೀಕೊಳಗೆ ಆಲ್ಮೋಸ್ಟ್ ಬರುತ್ತೆ. ತಲೆ ಕೆಡಿಸ್ಕೊಬೇಡಿ. ಹೆಚ್ಚು ಕಮ್ಮಿ ಆದ್ರೂ ತಲೆ ಕೆಡಿಸ್ಕೋಬೇಡಿ. 100% ಬಂದೇ ಬರುತ್ತೆ. ಸೆಕೆಂಡ್ ಲಿಸ್ಟ್ ಬರುತ್ತೆ, ಥರ್ಡ್ ಲಿಸ್ಟ್ ಬರುತ್ತೆ ಸ್ನೇಹಿತರೆ. Don't worry, okay? ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಅರ್ಧ ಮಾರ್ಕ್ಸಲ್ಲಿ ಹೋಗಿರೋ, ಸೇಮ್ ಮಾರ್ಕ್ಸಲ್ಲಿ ಹೋಗಿರೋಂಥವ್ರು, ಅರ್ಧ ಮಾರ್ಕ್ಸಲ್ಲಿ ಹೋಗಿರೋಂಥವ್ರು ಮತ್ತು ಒಂದು ಮಾರ್ಕ್ಸಲ್ಲಿ ಹೋಗಿರೋಂಥವ್ರು ಅಭ್ಯರ್ಥಿಗಳು ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ನೋವೇನು ಅಂತ ನನಗೆ ಗೊತ್ತು. ಎಲ್ರಿಗೂ ಒಳ್ಳೇದಾಗುತ್ತೆ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ. ನಾನು ಹೇಳ್ದಾಗೇನೆ ನಿಮ್ಮ ಸ್ಥಳೀಯ ಡಿಪೋಗಳನ್ನೇ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಿಮ್ಮ ಸ್ಥಳೀಯವಾಗೇ ಇರಲಿ ಅದು. ನೀವು ಬೆಳಿಗ್ಗೆ ಹೋಗು ಸಾಯಂಕಾಲ ಮನೆಗೆ ಬರಬೇಕು. ಇಲ್ಲಾಂದರೆ ನೀವು ಜಾಸ್ತಿ ದಿನ ಬಾಳೋದಿಲ್ಲ. ನಿಮ್ಮ ಹೆಲ್ತ್ ಇಶ್ಯೂ ಆಗುತ್ತೆ. ನಿಮ್ಮ ಫ್ಯಾಮಿಲಿಗೆ ದುಡ್ಡು ಕಳ್ಸೋಕ್ಕಾಗಲ್ಲ. ನಿಮ್ಮ ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ಗಳಿದ್ರೆ ಬರೋ 14,000 ನಿಮ್ಮ ತಿನ್ನ ಉಣ್ಣೋದಕ್ಕೆ ನೇರಾಗ್ಬಿಡುತ್ತೆ. ನಿಮ್ಮ ಮನೆಯವ್ರು ಹೊಸ್ಕೊಂಡಿರ್ತಾರೆ. ಈ ಥರ ಎಲ್ಲ ಪ್ರತಿಯೊಂದು ಪ್ರಾಬ್ಲಮ್ ಆಗ್ಬಿಡುತ್ತೆ. ಗೊತ್ತಾಯ್ತಾ? ರಿಚಾಗಿ ಬದುಕೋದು ಇತಿಹಾಸವೇ ಇಲ್ಲ KSRTCಗೆ ಬಂದು ನೀವು. ಅರ್ಥ ಆಯ್ತಾ? ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC, ಜೈ NWRTC. ಎಲ್ರಿಗೂ ನಮಸ್ಕಾರ.